ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಬೇಜಾರು ಹೀಗೆ ಹೇಳೋದಕ್ಕೆ. ಅವರು ಒಬ್ಬರು ದೊಡ್ಡ ಯೂಟ್ಯೂಬರು, ಅವರು ಯೂಟ್ಯೂಬ್ ಮಾಡೋದು ಬೇಡ ಅಂತ ಹೇಳಿ ಬಿಟ್ಬಿಟ್ಟಿದ್ದಾರೆ. ಅವ್ರ ಚಾನಲಲ್ಲಿ ಇದ್ದಿದ್ದ ವೀಡಿಯೋನೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಯಾಕೆ ಅಂತ ಮುಂದೆ ಹೇಳ್ತೀನಿ ನಾನು. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನೊಂದು ಹೇಳ್ತೀನಿ, ಯೂಟ್ಯೂಬ್ ಅಂತಲ್ಲ, ಆದರೆ ನಾನು ಮಾಡ್ತಿರೋದು ಕೆಲಸ ಯೂಟ್ಯೂಬ್, ಹಾಗಾಗಿ ಯೂಟ್ಯೂಬ್ ಬಗ್ಗೆ ಹೇಳ್ತೀನಿ. ಬೇರೆ ಯಾವುದೇ ಕೆಲಸ ಮಾಡಲಿ, ಬಿಸ್ನೆಸ್ ಮಾಡಲಿ, ಅದರಿಂದ ನಾವು ಒಂದು ಏನೋ ಎತ್ತರಕ್ಕೆ ಬೆಳಿತೀವಿ ಅನ್ನೋದು ಒಂದು ಆಸೆ ಇಟ್ಕೊಂಡಿರೋಣ. ಅದನ್ನೇ ನಾವು ಕನ್ಸ್ಕೊಂಡಿರೋದು ಬೇಡ. ನಾವೇನೋ ದೊಡ್ಡದಾಗಿ ಮಾಡ್ತೀವಿ, ಯೂಟ್ಯೂಬ್ಗೆ ಬಂದ್ವು ನಾವೇನೋ ಸಾಧನೆ ಮಾಡ್ತೀವಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಛಲ ಇಟ್ಕೊಳ್ಳೋಣ, ಛಲ ಇಟ್ಕೊಳ್ಳೋಣ. ಮುಂದೆ ಏನು ನಮ್ಮ ಹಣೆ ಬರದಲ್ಲಿ ಬರ್ದಿದ್ಯೋ ಆ ದೇವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ ಅಲ್ವಾ? ನಾವು ಏನು ಮಾಡಬೇಕು ಅಂದ್ಕೊಳ್ತೀವಿ, ಒಂದು ಗುರಿ ಇಟ್ಕೊಳ್ಳೋಣ, ಛಲ ಇಟ್ಕೊಳ್ಳೋಣ. ಆಗಲಿಲ್ಲ ಅಂತ ಅಂದಮೇಲೆ ಅದರಿಂದ ಬೇಜಾರು ಮಾಡ್ಕೊಳ್ಳೋದು, ನಾವು ಅದರಿಂದ ದುಃಖ ಪಡೋದು, ಕೋಪ ಮಾಡ್ಕೊಳ್ಳೋದು ಅವೆಲ್ಲ ಮಾಡಬಾರ್ದು. ಅವರು ಪಾಪ 8 ಲಕ್ಷ ಒಂದು ಅಡುಗೆ ಮನೆಯನ್ನು ಅವರು ಅವ್ರಿಗೆ ಯೂಟ್ಯೂಬ್ಗೆ ಹೇಗೆ ಬೇಕೋ ಆಗ ಅಡುಗೆ ಮನೆಗೆ ಸರಿ ಮಾಡಿಕೊಂಡು 8 ಲಕ್ಷದ್ದು ಯೂಟ್ಯೂಬ್ಗೆ ಏನೇನು ತೊಗೊಳ್ಬೇಕು ಅದನ್ನೆಲ್ಲ ತೊಗೊಂಡು 8 ಲಕ್ಷ ಖರ್ಚು ಮಾಡಿಕೊಂಡಿದ್ದಾರೆ. ಆದರೆ ಅವ್ರು ಅಂದ್ಕೊಂಡಂಗೆ ಸಾಧನೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಯೂಟ್ಯೂಬ್ನ ಬಿಟ್ಬಿಟ್ಟಿದ್ದಾರೆ. ನಾನು ಸ್ಟಾರ್ಟಿಂಗಿಂದ ಹೇಳ್ತಾ ಇದ್ದೀನಿ, ನಾನು ಯೂಟ್ಯೂಬ್ ಶುರು ಮಾಡಿ 1.5 ವರ್ಷ ಆಯಿತು. 1.5 ವರ್ಷದಿಂದ ನಾನು ಇದೇ ಹೇಳೋದು, ಯಾರೂ ಜಾಸ್ತಿ ಇನ್ವೆಸ್ಟ್ ಮಾಡಬೇಡಿ, ಇನ್ವೆಸ್ಟ್ ಮಾಡಬೇಡಿ. ನಮಗೇನು ಇದು ಸೆಲ್ಫಿ ಸ್ಟಿಕ್ ಇಟ್ಟಿದ್ದೀನಿ, ಯಾಕಂದರೆ ನಮ್ಗೆ ಯಾರೂ ಯೂಟ್ಯೂಬ್ ಮಾಡೋಕ್ಕೆ ನಮಗೆ ಜೊತೇಲಿ ಯಾರೂ ಇರಲ್ಲ. ಹಾಗಾಗಿ ಒಂದು ನಮಗೆ ಸ್ಟ್ಯಾಂಡ್ ಬೇಕು, ನಮ್ಗೆ ಅದನ್ನು ನಮ್ಮ ಜೊತೇಲಿ ಇಟ್ಕೊಳ್ಳೋಕೆ. ಇವಾಗ ನಾನು ಅದನ್ನ ಇಟ್ಬಿಟ್ಟು ನಾನು ಒಬ್ಬಳೇ ನೋಡಿ ಕೈ ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದಮೇಲೆ ಅದು 1,800, 900, 1,200, 300, 1,500 ರೂಪಾಯಿಗೆ ಫಸ್ಟ್ ಕ್ಲಾಸಾಗಿರೋದು ಸಿಗುತ್ತೆ. ನೀವು 1,500 ಇನ್ವೆಸ್ಟ್ ಮಾಡಿಬಿಟ್ರೆ ನಿಮಗೆ ಒಂದು 3 ವರ್ಷ 4 ವರ್ಷ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ. ನಾನು ತೊಗೊಂಡು 1.5 ವರ್ಷ ಆಯಿತು, ನನ್ನ ಜೊತೇಲಿ ಆರಾಮಾಗಿದೆ, ಏನೂ ತೊಂದರೆ ಇಲ್ಲ. ನನ್ನ ವಾಯ್ಸು ನಿಮ್ದೇನಾದರೂ ಸಣ್ಣ ಧ್ವನಿ ಇತ್ತು ಅಂದರೆ ಒಂದು ಮೈಕ್ ತೊಗೊಳ್ಳಿ. ನಾನು ಮೈಕ್ ತೊಗೊಂಡು ಮೋಸ ಹೋದೆ, 2,300 ಕೊಟ್ಟೆ. ಇವಾಗ 500 600 ರೂಪಾಯಿಗೆಲ್ಲ ಆನ್ಲೈನಲ್ಲಿ ಮೈಕ್ ಸಿಗ್ತಾಯಿದೆ. 2,000 ರೂಪಾಯಿ, 2,500 ರೂಪಾಯಿ. ರಿಂಗ್ ಲೈಟ್ ಅವೆಲ್ಲ ಏನೂ ಬೇಡ, ನಾನು ತೋರಿಸ್ತೀನಿ ನೋಡಿ. ನಾನು ಯಾವ ರಿಂಗ್ ಲೈಟು ತೊಗೊಂಡಿಲ್ಲ, ಅಲ್ಲೊಂದು ಎಕ್ಸ್ಟ್ರಾ ಬಲ್ಪ್ ಹಾಕ್ಕೊಂಡಿರ್ತೀನಿ ಮನೇಲಿ. ಹಾಂ, ಆಮೇಲೆ ಅಡುಗೆ ಮನೆ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಅಡುಗೆ ಮನೇಲಿ ಬೆಳಕು ಸಾಲಲ್ಲ ಅಂತ ಹೇಳಿ ನಾನು ಇಲ್ಲೊಂದು ಲೈಟ್ ಹಾಕ್ಕೊಂಡಿದ್ದೀನಿ. ಇದು ನೀರಿಂದು ಸ್ವಿಚ್ಚು, ಇದು ಹಾಕಿದ್ರೆ ನೋಡಿ ನೀರು ತುಂಬುತ್ತೆ.
ಇದು ನೀರು ತುಂಬುತ್ತೆ ಫಿಲ್ಟ್ರದ್ದು. ಇದು ಬೇಡ ಅಂತ ತೆಗೆದಾಗ, ಯಾಕಂದರೆ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಬೇಕು. ನಾನು ಹೇಳೋದು ಅದನ್ನೇ, ಇನ್ವೆಸ್ಟ್ ಮಾಡಬೇಡಿ, ಇನ್ವೆಸ್ಟ್ ಯಾವುದಕ್ಕೆ ಆಗಲಿ ಇನ್ವೆಸ್ಟ್ ಮಾಡಬೇಡಿ ಅಂತ. ಇದು ನಾನೇ ಈ ಥರ ಒಂದು ವೈರ್ ತೊಗೊಂಡು ಬಂದು ಈ ಥರ ಸ್ವಿಚ್ ಮಾಡಿಕೊಂಡು ಇಲ್ಲೊಂದು ಲೈಟ್ ಹಾಕ್ಕೊಂಡು ಆ ಲೈಟು ಎಲ್ಲಿ ಬೇಕಾದ್ರೆ ಅಲ್ಲಿ ಸಿಗಿಸ್ಕೊಳ್ಬೋದು. ನೋಡಿ, ಈ ಥರ ಹಾಕ್ಕೊಳ್ತೀನಿ. ಈ ಥರ ಈ ಲೈಟ್ ಬರುತ್ತೆ ನೋಡಿದ್ರಾ? ಹಾಂ, ಬೇಡ ಅಂದಾಗ ಆಫ್ ಮಾಡಿರ್ತೀನಿ. ಇಲ್ಲಿ ಬೇಕಾದ್ರೆ ನೀವು ಎಷ್ಟು ದೊಡ್ಡ ಲೈಟ್ ಬೇಕಾದರೂ ಹಾಕ್ಕೊಳ್ಬೋದು ಅಲ್ವಾ? ಎಷ್ಟಿದೆಯೋ, ನಮ್ಗೆ ಎಷ್ಟು ಕೈಯಲ್ಲಿ ಶಕ್ತಿ ಇದೆಯೋ ಅಷ್ಟರಲ್ಲಿ ಮಾಡ್ಕೊಂಡೋಗಿ ನಾವು ಅದ್ರಲ್ಲಿ ದುಡಿಬೇಕು. ನೀವೊಂದು ಬಟ್ಟೆ ವ್ಯಾಪಾರನೇ ಮಾಡಲಿ, ಏನೇ ಮಾಡಿದ್ರು ಒಂದು ಸ್ವಲ್ಪ ಬಂಡವಾಳ ಹಾಕಿ, ಬಂಡವಾಳ ಹಾಕಿ ಅದರ ಲಾಭ ಬಂದ ಮೇಲೆ ತಿರ್ಗಾ ನೀವು ಇನ್ವೆಸ್ಟ್ ಮಾಡಿ. ಏನೇ ಒಂದು ಬಿಸ್ನೆಸ್ ಮಾಡಿದ್ರು ತಕ್ಷಣ ಲಕ್ಷಾನುಗಟ್ಟಲೆ ಕೈ ಹಾಕಿ ಅದರಿಂದ ನಮ್ಗೆ ಆಗಲಿಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಸೂಸೈಡ್ ಮಾಡ್ಕೊಂಡಿರೋರು ಇದ್ದಾರೆ, ಬಿಸ್ನೆಸ್ ಲಾಸ್ ಆಯಿತು ಹಾಗೆ ಹೇಗೆ ಅಂತೇಳಿ. ಅದಕ್ಕೋಸ್ಕರ ನಾನು ಹೇಳೋದು, ಇವ್ರದ್ದು ನಳಿನಿ ಕಿಚನ್ ರೆಸಿಪಿ ಅಂತ ಅವ್ರ ಚಾನಲ್ ಇದ್ದಿತ್ತು. ಅವ್ರದ್ದು ಯಾವ ನ್ಯೂಸಲ್ಲಿ ನೋಡಿದ್ರು ಪಾಪ ಅವ್ರ ಅದ್ರ ಬಗ್ಗೆನೇ ಮಾತುಕತೆ ನಡೀತಿದೆ. ಅವರೆಷ್ಟು ಆಸೆ ಕನಸು ಎಲ್ಲ ಕಟ್ಕೊಂಡು ಬಂದಿರ್ತಿದ್ರು, ಆದರೆ ಇಲ್ಲಿ ಏನೂ ಆಗ್ತಿಲ್ಲ, ಅವ್ರು ಅಂದ್ಕೊಂಡಂಗೆ ಆಗಿಲ್ಲ ಅಂತ ಹೇಳಿ ಅದನ್ನೆಲ್ಲ ಮಾರ್ತಾ ಇದ್ದಾರೆ. ಯಾರಿಗಾದ್ರೂ ಇಷ್ಟ ಇದ್ದರೆ ತೊಗೊಳ್ಬೋದು ಅಂತೆಲ್ಲ ನ್ಯೂಸ್ ಚಾನಲಲ್ಲಿ, ಪೇಪರಲ್ಲಿ ಎಲ್ಲ ಅವ್ರದ್ದೇ ಬರ್ತಾ ಇದೆ. ಹಾಗಾಗಿ ನಾನು ಹೇಳೋದು, ದಯವಿಟ್ಟು ಯಾರೂ ಇನ್ವೆಸ್ಟ್ ಮಾಡಬೇಡಿ, ಯಾರೂ ಜಾಸ್ತಿ. ಇದೊಂದು ಸೆಲ್ಫಿ ಸ್ಟಿಕ್ ತೊಗೊಳ್ಳಿ, ನಿಮ್ಮ ವಾಯ್ಸ್ ಏನಾದ್ರು ಚಿಕ್ಕದಾಗಿತ್ತು ಅಂದರೆ ಒಂದು ಮೈಕ್ ತೊಗೊಳ್ಳಿ. ಅದನ್ನು ಬಿಟ್ಟು ಜಾಸ್ತಿ ಯಾರೂ ಇನ್ವೆಸ್ಟ್ ಮಾಡಬೇಡಿ, ಆದ್ದರಿಂದ ದುಃಖ ಆಗಬೇಡಿ. ಆಮೇಲೆ ಯೂಟ್ಯೂಬು ಖುಷಿ ಖುಷಿಯಿಂದ ಮಾಡಿ, ಟೈಮ್ ಪಾಸ್ಗಂತ ಮಾಡಿ, ಟೈಮ್ ಪಾಸ್ಗಂತ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡಿ. ಇವತ್ತಲ್ಲ ನಾಳೆ ನಿಮಗೆ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಮ್ಗೆ ಹಿಂಗಾಯಿತು, ನಮ್ಗೆ ಆಗ್ತಾಯಿಲ್ಲ, ನಮಗೆ ಬೇಜಾರಾಯಿತು, ನಾವು ಬಿಟ್ಬಿಡ್ತೀವಿ, ಅವೆಲ್ಲ ಮಾಡಬೇಡಿ. ನಾನು ಹೇಳ್ತೀನಲ್ಲ, ನಾವು ಏನೂ ಇನ್ವೆಸ್ಟ್ ಮಾಡಲ್ಲ. ಫೋನ್ ಇದ್ದೇ ಇರುತ್ತೆ ಎಲ್ಲರ ಕೈಯಲ್ಲೂ, ಓದಕ್ಕೆ ಬರದೇ ಇರೋರ ಕೈಯಲ್ಲೆಲ್ಲ ಫೋನ್ ಇರುತ್ತೆ. ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ನನಗೆ ಓದಕ್ಕೆ ನಾನೇ ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ, ನನ್ನ ಬಗ್ಗೆನೇ ಹೇಳ್ತೀನಿ. 8 ವರ್ಷದಿಂದ ನಾನು ಇದು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾಯಿದ್ದೀನಿ. ಏನಂದರೆ ಏನೂ ಗೊತ್ತಿರಲಿಲ್ಲ ನನಗೆ. ಇವಾಗ ಯೂಟ್ಯೂಬ್ ಮಾಡಿದ್ಮೇಲೆ ಎಲ್ಲ ಕಲಿತೆ, ಕಲಿಬೇಕಂತ ಇಂಟ್ರೆಸ್ಟ್ ಬಂತು, ಕಲಿತೆ. ಅದಕ್ಕಿಂತ ಮುಂಚೆ ಏನಿಲ್ಲ, ಬರೀ ವಾಟ್ಸಪ್ ನೋಡು, ಬೇರೆಯವ್ರ ಯೂಟ್ಯೂಬ್ ನೋಡು, ನಾನು ಏನಾದರೂ ಒಂದು ಅಡುಗೆ ಮಾಡಬೇಕಾ, ಅಡುಗೆ ಬಗ್ಗೆ ಹುಡುಕ್ತಾ ಇದ್ದೆ. ಇವಾಗ ನಾನೇ ಒಂದು ಚಾನಲ್ ಶುರು ಮಾಡಿದ್ದೀನಿ ಅಂತ ಅಂದಮೇಲೆ ನಾನು ಫೋನ್ ಅಂತ ಅದಕ್ಕಂತ ಏನೂ ಇನ್ವೆಸ್ಟ್ ಮಾಡಲಿಲ್ಲ. ಇರೋ ಫೋನೇ, ಇರೋ ಸಿಮ್ಮೆ, ಅದಕ್ಕೇನು ಕರೆನ್ಸಿ ಹಾಕಿಸ್ತಾ ಇದ್ವಿ. ಇವಾಗ ಮಿನಿಮಮ್ ನಮಗೆ ತಿಂಗಳಿಗೆ ಇಷ್ಟು ಅಂತ ಕರೆನ್ಸಿ ಹಾಕ್ಸ್ಲೇಬೇಕು. ಒಂದು ವರ್ಷಕ್ಕೆ 3,000 ರೂಪಾಯಿ ನಂದು ಕರೆನ್ಸಿ ಹಾಕಿಸ್ತೀನಿ. ಅಷ್ಟು ಬಿಟ್ಟರೆ ಬೇರೆ ಎಕ್ಸ್ಟ್ರಾ ನಾನು ಹಾಕಿಸ್ಕೊಳ್ಳಲ್ಲ. ಅಪರೂಪ ಒಂದು ದೊಡ್ಡ ವೀಡಿಯೋ ಏನಾದರೂ ಅಪ್ಲೋಡ್ ಮಾಡಬೇಕಾದ್ರೆ 29 ರೂಪಾಯಿಗೆ 2 GB ಬರುತ್ತೆ, ಅದನ್ನು ಎಕ್ಸ್ಟ್ರಾ ಹಾಕಿಸ್ಕೊಳ್ತೀನಿ. ಅಷ್ಟು ಬಿಟ್ಟರೆ ನಾನು ಜಾಸ್ತಿ ಏನೂ ಇನ್ವೆಸ್ಟ್ ಮಾಡಲ್ಲ. ಇನ್ನೊಂದು, ಇವಾಗ ನನ್ನ ಹತ್ರ ಇದೊಂದು ಸೆಲ್ಫಿ ಸ್ಟಿಕ್ ಇದೆ, ಅದಕ್ಕೆ ನಾನು ಮೈಕ್ ತೊಗೊಂಡಿದ್ದೀನಿ. ಮೈಕ್ ಏನು ಯೂಸ್ ಮಾಡ್ತಿಲ್ಲ. ಮೈಕ್ ಹೇಳಿದ್ನಲ್ಲ, ನಾನು 2300 ರೂಪಾಯಿ ಕೊಟ್ಬಿಟ್ಟು ತೊಗೊಂಡೆ, ಮೋಸ ಹೋಯ್ತು. ಒಂದು 1000 ರೂಪಾಯಿ ಒಳಗಡೆ ನಿಮಗೆ ಚೆನ್ನಾಗಿರೋ ಸಿಂಪಲ್ ಆಗಿರೋ ಮೈಕ್ ತೊಗೊಳ್ಳಿ. ಅದು ಯಾವ್ದ್ಯಾವುದೋ 13,000 50,000 ಅದರದ್ದೆಲ್ಲ ಮೈಕ್ ತೊಗೊಳ್ಬೇಡಿ ನೀವು. ನನಗೆ ಗೊತ್ತಿರೋರೊಬ್ಬರು, ಅವ್ರ ಚಾನಲ್ ಹೆಸರೆಲ್ಲ ಹೇಳಲ್ಲ, ನನ್ನ ವೀಡಿಯೋ ನೋಡ್ತಾ ಇರ್ತಾರೆ ಅವರು. ಪಾಪ ಸಾಲ ಮಾಡಿ ಲೋನಲ್ಲಿ 60,000 ರೂಪಾಯಿ ಮೊಬೈಲ್ ತೊಗೊಂಡ್ರು, ಅದಕ್ಕೆ ಬೇಕಾಗಿರೋ ಸ್ಟ್ಯಾಂಡ್ ತೊಗೊಂಡ್ರು, ಅದ್ರ ಬೇಕಾಗಿರೋದು ಮೊಬೈಲ್ಗೆ ಪೌಚ್ ತೊಗೊಂಡ್ರು, ಎಲ್ಲ ಆಯಿತು. ಆದರೆ ಅವ್ರು ಒಂದು ವರ್ಷದ ಮೇಲೆ ಆಯಿತು ಇವು ವಿಡಿಯೋ ಮಾಡೋಕ್ಕೆ ಶುರು ಮಾಡಿ. ನನಗೊಂದು ಏನು ಖುಷಿ ಅಂತಂದರೆ ಈ ತಿಂಗಳು ಪೇಮೆಂಟ್ ತೊಗೊಳ್ತಾ ಇದ್ದಾರೆ ಅವರು. ಈ ತಿಂಗಳು ನನಗೆ ಅದೇ ತುಂಬ ಬೇಜಾರಾಗಿತ್ತು. ನಾನು ಹೇಳೇ ಬಿಟ್ಟಿದ್ದೆ, ಯಾಕಮ್ಮ ನೀನು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ರಿ ಅಂದರೆ, ಅಮ್ಮ ಗೊತ್ತಾಗಲಿಲ್ಲ ಅಮ್ಮ ನಮಗೆ ಅಂತ ಹೇಳಿದ್ರು. ಮೊನ್ನೆ ನನಗೆ ಫಸ್ಟು ಫೋನ್ ಮಾಡಿ thanks ಅಮ್ಮ ಫೋನ್ ಮಾಡಿಬಿಟ್ಟು ನನಗೆ ಹೇಳಿದ್ರು, ಅಮ್ಮ ನಿಮ್ಮಿಂದ ನಾನು ಈ ತಿಂಗಳು ಪೇಮೆಂಟ್ ತೊಗೊಳ್ತಾ ಇದ್ದೀನಿ, ನನಗೆ ಪೇಮೆಂಟ್ ಆಗಿದೆ ಅಂತ ಬಂತಮ್ಮ ಅಂತ ಅಂದರು. ಇನ್ನೂ ಪೇಮೆಂಟ್ ಬಂದಿಲ್ಲ, ಬರುತ್ತೆ ಅಂತ ಹೇಳಿದ್ರು ಅಂದರು. ನಾನಂದೆ ನನ್ನಿಂದ ಅಂತ ಮಾತ್ರ ಹೇಳಬೇಡ ನೀನು ಅಂತ ಹೇಳಿದೆ ಅವಳಿಗೆ. ತುಂಬ ಮಗಳ ಥರ ಇದ್ದಾಳೆ, ಇನ್ನು ತಿಂಗಳು ಹೆಚ್ಚೆಚ್ಚು ಪೇಮೆಂಟ್ ತೊಗೊಳ್ಳಿ ಅವರು, ಯಾಕಂದರೆ ಪಾಪ ಅದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ ಅವರು. ನಾನು ಹೇಳೋದು ಅದೇನೆ, ಯಾರೂ ಅದಕ್ಕೆ ಈ ಥರ ಇನ್ವೆಸ್ಟ್ ಮಾಡಬೇಡಿ. ಯಾರೂ ಏನಿದೆಯೋ ಅದರಲ್ಲಿ 2,000 ರೂಪಾಯಿನೂ 1,500 ರೂಪಾಯಿ ನಿಮಗೆ ಕೆಲಸ ಮುಗಿಯುತ್ತೆ, ಆರಾಮಾಗಿ ಯೂಟ್ಯೂಬ್ ಮಾಡ್ಬೋದು. ಇವಾಗ ಯೂಟ್ಯೂಬ್ ಇಲ್ಲದೇ ಇರೋರ ಕೈಯಲ್ಲೆಲ್ಲ ಸೆಲ್ಫಿ ಸ್ಟಿಕ್ ಇರುತ್ತೆ ಅಲ್ವಾ? ಸೆಲ್ಫಿ ಸ್ಟಿಕ್ ಏನು 600-1000 ರೂಪಾಯಿಗೆ ಸಿಗುತ್ತೆ. ಮೈಕು ಇದೆರಡು ಬಿಟ್ಟರೆ ರಿಂಗ್ ಲೈಟು ಬೇಡ. ನೋಡಿ ಈ ಥರ ಲೈಟು ನೋಡಿ, ನಾನು ಇಲ್ಲಿ ಆಫ್ ಮಾಡ್ತೀನಿ, ಇಷ್ಟು ಬೆಳಕು ಬರುತ್ತೆ, ಸಾಲಲ್ವ? ಇದು ಇಲ್ಲ ನಿಮ್ಮ ಹತ್ರ ಅಂದರೆ ಇಷ್ಟು ಬೆಳಕು ಸಾಕು. ನಾನು ಇದೊಂದು ಎಕ್ಸ್ಟ್ರಾ ಹಾಕ್ಕೊಂಡಿರ್ತೀನಿ, ಅಲ್ಲೇ ಹೋಲ್ಡರ್ ಇತ್ತು ಎಲ್ಲ ಇತ್ತು ಅಂತ ಒಂದು ಎಕ್ಸ್ಟ್ರಾ ಬಲ್ಬ್ ಹಾಕ್ಕೊಂಡಿದ್ದೀನಿ. ಇಷ್ಟು ಬಿಟ್ಟರೆ ಜಾಸ್ತಿ ಏನೂ ಇನ್ವೆಸ್ಟ್ ಇಲ್ಲ. ಪಾಪ ನಳಿನಿಯವ್ರದ್ದು ಕೇಳಿ ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಇರೋದ್ರಲ್ಲೇ ನಾವು ತೃಪ್ತಿ ಪಟ್ಕೊಳ್ಬೇಕು, ತುಂಬ ಅತಿ ಆಸೆ ಪಟ್ಕೊಳ್ಬಾರ್ದು. ದೇವ್ರು ನಮ್ಗೆ ಎಷ್ಟು ಹೊಟ್ಟೆ ಇದೆಯೋ ಅಷ್ಟೇ ತಿನ್ನಕ್ಕೆ ನಮ್ಗೆ ಶಕ್ತಿ ಕೊಡೋದು. ಬೇರೆಯವ್ರು ಇಷ್ಟು ತಿಂತಾರೆ ಅಂತ ಹೇಳಿ ನಾವು ತಿನ್ನೋಕ್ಕಾಗಲ್ಲ ಅಲ್ವಾ? ನಮ್ಗೆ ಎಷ್ಟು ಬೇಕೋ ನಾವು ಅಷ್ಟು ತಿನ್ನಬೇಕು, ನಮ್ಗೆ ಎಷ್ಟು ಜೀರ್ಣ ಮಾಡ್ಕೊಳ್ಳೋಕೆ ಶಕ್ತಿ ಇದೆಯೋ ಅಷ್ಟೇ ನಾವು ತಿನ್ನಬೇಕು. ಅವ್ರು ತಿಂತಾರೆ ಇವ್ರು ತಿಂತಾರೆ ಅಂತ ನಾವು ಇಷ್ಟು ತಿನ್ನಕ್ಕೆ ಹೋಯ್ತು ಅಂದರೆ ನಮ್ಮ ಆರೋಗ್ಯನೇ ನಾವು ಕೆಡುತ್ತೆ. ಇದು ನಾನು ಹೇಳ್ತಿರೋದು ಆರೋಗ್ಯದ ಬಗ್ಗೆ, ಆರೋಗ್ಯ ದೃಷ್ಟಿಯಿಂದನೂ ಹೇಳ್ತಾ ಇದ್ದೀನಿ, ನಮ್ಮ ವೃತ್ತಿ ಬಗ್ಗೆನೂ, ವೃತ್ತಿ ಅಂದರೆ ನಮ್ಮ ಯೂಟ್ಯೂಬ್ ಬಗ್ಗೆನೂ ನಾನು ಹೇಳ್ತಾ ಇದ್ದೀನಿ. ಆಗಲಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೊಬೇಡಿ, ಖುಷಿ ಖುಷಿಯಿಂದ ಮಾಡಿ. ಒಂದಿನ ಅಲ್ಲ ಒಂದಿನ ಯೂಟ್ಯೂಬ್ ಕೈ ಹಿಡಿಯುತ್ತೆ ಅನ್ನೋ ನಂಬಿಕೆಯಿಂದ ನಾನು ಹೇಳ್ತಾ ಇದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಯಾರಿಗಾದರೂ ಮನ್ಸಿಗೆ ಬೇಜಾರಾಗೋ ಥರ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.